ಕೊಡೋದಕ್ಕೆ ನಕಾರ.
ಈ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದು, ಯಾಕೆಂದರೆ ಇದರಲ್ಲಿ ಸಿ ಬಿ ಐ ಕೊಡ್ತಕ್ಕಂಥ ಅಂಶ ಏನು ಇರಲಿಕ್ಕಿಲ್ಲ ಅನ್ನೋದು ಒಂದು. ಜೊತೆಗೆ ಲೋಕಾಯುಕ್ತ ಸಂಸ್ಥೆ ಏನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ ಅದರ ಮೇಲೆ ಕೂಡ ಒಂದಿಷ್ಟು ಫೈತ್ ಇರಬೇಕು ಅನ್ನೋದು.
ಹೋಮ್ ಮಿನಿಸ್ಟರ್
ಅಲ್ಲಿ ನಾವು ಇಂಥ ಸಂದರ್ಭದಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಮಾಡಿದ ಮೇಲೆ ಆ ಇನ್ಸ್ಟಿಟ್ಯೂಷನ್ ಮೇಲೆ ಒಂದಿಷ್ಟು ವಿಶ್ವಾಸ ಬೇಕಲ್ವಾ? ಹಾಗಾಗಿ ಲೋಕಾಯುಕ್ತ ಸಂಸ್ಥೆಯ ಮೇಲೆ ಕೋರ್ಟು ವಿಶ್ವಾಸವನ್ನು ಇಟ್ಟು ಈ ರೀತಿ ಆದೇಶ ಮಾಡಿದ್ದಾರೆ ಅಂತೇಳಿ ನಾನು ಹೇಳಬೇಕು.
ಸರ್, ರಾಜ ರಾಜ್
ಬಟ್ ಈಗ ಮಧ್ಯಂತರ ವರದಿಯನ್ನ ಹೈಕೋರ್ಟ್ ಅಂದ್ರೆ ಆ ತನಿಖೆ ಸರಿಯಾಗಿ ಆಗಿದೆ ಅನ್ನುವಂತ ಅರ್ಥನ ಸರ್ ಇದು ಅಂತ? ಯಾಕಂದ್ರೆ
ಅಲ್ಲ, ಅವ್ರು ಆ ದೃಷ್ಟಿಯಿಂದಾನೇ ಹೇಳಿರ್ತಾರೆ. ನೀವು ಯಾವ ರೀತಿ ಲೋಕಾಯುಕ್ತ ವರದಿ ಸರಿ ಇಲ್ಲ ಅಂತ ಹೇಳೋದಕ್ಕಾಗುತ್ತೆ? ನೀವು ಏನು ಸರಿ ಇಲ್ಲ ಅಂತ ಹೇಳೋದಕ್ಕೆ ಏನಿದೆ ಅಂತ ಅನ್ನೋ ಅರ್ಥ ಇದು. ಹಾಗಾಗಿ ಇದು ಒಳ್ಳೆಯ ತೀರ್ಮಾನ ಅಂತ ಹೇಳಿ ನನಗನ್ಸುತ್ತೆ.
ಈಗ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿ
ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಂತೆ ಸರ್, ಕರ್ದಿದ್ದಾರೆ.
ಇಲ್ಲ, ಅವರು ಹೋಗ್ಲಿ, ಅವ್ರು ಹೋಗ್ಲೇ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಕೂಡ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೇನು ಉತ್ತರ ಮಾಡಬೇಕು ಮಾಡ್ತಾರೆ.
ದೂರಿದ್ದಾರೆ. ಇಡಿ ಮತ್ತೊಂದ್ ಕಡೆ ತನಿಖೆ ನಡೆಸ್ತಾ ಇದೆ ಸರ್, ಅಲ್ಲೂ ಕೂಡ ಇದೇ ರೀತಿಯಾದಂತಹ ಗೆಲುವು ಸಿಗುತ್ತೆ ಅನ್ನೋ ವಿಶ್ವಾಸ.
ನೋಡೋಣ, ಮುಂದಿನ ದಿನಗಳಲ್ಲಿ ಅದನ್ನು ಯಾವ ರೀತಿ ಅವ್ರದ್ದೇನು ತೀರ್ಮಾನ ಬರುತ್ತೆ ಅದ್ರ ಮೇಲೆ ಅವಲಂಬಿಸಿರುತ್ತೆ.
ಬಿ ಎಸ್
ರಾಜಕೀಯವಾಗಿ ಒಂದಷ್ಟು ಇಂಬ್ಯಾಲೆನ್ಸ್ಗಳು ಸ್ವಲ್ಪ ಸರಿ ಹೋಗ್ಬೋದಾ ಸರ್?
ಇಂಬ್ಯಾಲೆನ್ಸ್ ಅಂದರೆ
ಅಂದ್ರೆ ವಿರೋಧ ಪಕ್ಷಗಳ ಆರೋಪ.
ಅಲ್ಲ, ಈಗ
ವಿಪಕ್ಷಗಳು ಒಂದ್ ರೀತಿ ಆಹಾರ ಮಾಡ್ಕೊಂಡಿದ್ರು, ರಾಜೀನಾಮೆ ಆಗ್ರಹಿಸ್ತಿದ್ರು, ಪಾದಯಾತ್ರೆ
ರಾಜೀನಾಮೆ ಆಗ್ರಹಿಸ್ತಾ ಇದ್ರು, ಈಗ ಸಿ ಬಿ
ದುರ್ಬಳಕೆ ಮಾಡ್ಕೋತಾ ಇದ್ದಾರೆ
ಮಾಡಿದ್ರು.
ಅವರಿಗೆ ಉತ್ತರ ಸಿಕ್ಕಿದೆ ಅಲ್ಲ, ಇದರಲ್ಲಿ ಇದರಲ್ಲಿ ಅವರಿಗೆ ಉತ್ತರ ಸಿಕ್ಕಿದೆ.
ಸಿಬಿಐನ ಅಂತಾರೆ.
ಹ್ಮ್
ಮತ್ತು ಮಾನ್ಯ ಯಡಿಯೂರಪ್ಪನವರದು ಕೇಸಸ್ನಲ್ಲಿ ಕೂಡ ಅವರಿಗೆ ಒಂದಿಷ್ಟು ರಿಲೀಫ್ ಸಿಕ್ಕಿದೆ ಅಂತ ಹೇಳ್ತಾರೆ.
ರಿಲೀಫ್ ಸಿಕ್ಕಿದೆ ಸರ್.
ಕಾನೂನಿನ ತೀರ್ಮಾನಗಳು ವಿಶೇಷವಾಗಿ ಹೈಕೋರ್ಟ್ನಲ್ಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಆಗಂತ ಆಗ್ತಕ್ಕಂಥ ತೀರ್ಮಾನಗಳು ಸ್ವಾಭಾವಿಕವಾಗಿ ನ್ಯಾಯಯುತವಾಗಿರುತ್ತವೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. Thank you.
yes sir, thank you sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.